ನಟ ಶರಣ್ ಅವರ ಸಿನಿಮಾ ಅಂದರೆ entertainment, entertainment, entertainment. Five G ಯುಗದಲ್ಲಿ ಟೆನ್ ಜಿ ಎಂಟರ್ಟೈನ್ಮೆಂಟ್ ಕೊಡುವಂಥ ನಟ ಇವರು. ನಿಮ್ಗೇನಾದರೂ ಆ್ಯಕ್ಷನ್ ಪ್ಯಾಕ್ಡ್ ಸಿನಿಮಾ ಬೋರ್ ಆಗಿದೆ ಅಂದರೆ fill in the blanks underline ಈ ಸಿನಿಮಾ ನೀವು ನೋಡಲೇಬೇಕು. ಯಾವ ಸಿನಿಮಾ ಶರಣ್ ಸರ್ ಹೇಳ್ತಾರೆ?
<laughs> choo mantar.
Shoe ಅಂತರ ಜನವರಿ ಹತ್ತನೇ ತಾರೀಕು ಬರ್ತಾ ಇದೆ ಸರ್. ಹಲವಾರು ಹೇಳ್ತಾ ಇದ್ವಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ವಿ, ನೀವು ಬರುತ್ತೆ ಬರುತ್ತೆ ಅಂತ ಹೇಳ್ತೀರಿ. ಕೊನೆದಾಗೂ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದೀರಾ, ಎಷ್ಟು ಖುಷಿ ಇದೆ?
ನಾನು ಆವಾಗಲೇ ಹೇಳಿದ್ದು ಅದೇನೆ, ಈ ತೋಳದ ಕತೆ ನಾನು ಹೇಳಿದ್ದಂಥದ್ದು. ಭಾಳಷ್ಟು ಜನಕ್ಕೆ ಇದರ ನಿರೀಕ್ಷೆ ಮತ್ತು ಕಾಯುವಿಕೆ ಇದ್ದಿದ್ದಂಥದ್ದು. ಸೊ ಇಷ್ಟು ಜನ ಇದನ್ನು ಕಾಯ್ತಿದ್ದಾರೆ ಅಂತ ಅನ್ನೋದಾದರೆ ಅಷ್ಟು ಜನ ನಮ್ಮ ಮೇಲೆ, ನನ್ನ ತಂಡದ ಮೇಲೆ ಇಟ್ಟಿರುವ ಪ್ರೀತಿ ಅದು. ಇದಕ್ಕೆ ನಾವು ಋಣಿ ಅಷ್ಟೇ. ಇದು ಯಾವುದೋ ಜನ್ಮದ ಋಣ ಅದು ಆ್ಯಕ್ಚುಲಿ. ಅದೃಷ್ಟ, ಆಶೀರ್ವಾದ ನನಗೆ ಈ ಥರದ್ದು ಒಂದು ಪ್ರೀತಿ ಮಾಡುವಂಥ, ಪ್ರೀತಿಯಿಂದ ನನ್ನ ಸಿನಿಮಾಗೋಸ್ಕರ ಕಾಯುವಂಥ ಇವತ್ತು ನನ್ನ ಪ್ರೇಕ್ಷಕರು ಸಿಕ್ಕಿದ್ದಾರೆ ಅಂತ ಅನ್ನೋದಾದರೆ ಶರಣ್ ಧನ್ಯ. ಅವರ ಈ ಕಾಯುವಿಕೆ ಏನಿದೆ ಖಂಡಿತವಾಗ್ಲೂ ಈ ಸಿನಿಮಾ ಅದನ್ನು ನಿರೀಕ್ಷೆಯನ್ನು ಮುಟ್ಟುತ್ತೆ, ಅವರನ್ನು ಸ್ಯಾಟಿಸ್ಫೈ ಮಾಡುತ್ತೆ ಅಂತ ಅನ್ನುವಂಥದ್ದು. ನನಗೂ ಕೂಡ ಆ್ಯಸ್ ಆ್ಯಸ್ ಅನ್ ಆಡಿಯನ್ನು ಕೂಡ ಒಂದು ಒಂದು ಚೊಕ್ಕವಾದ ಸಿನಿಮಾ ಮಾಡಿದ್ದೀವಿ ಅಂತನ್ನುವ ಒಂದು ಸಾರ್ಥಕತೆ ನಮ್ಮ ಇಡೀ ತಂಡಕ್ಕೆ ಇರುವಂಥದ್ದು ಈ ಸಿನಿಮಾಗೆ ಸಿಕ್ಕಿರುವ, ಈ ಸಿನಿಮಾದ ಮುಖಾಂತರ ನಮಗೆ ಸಿಕ್ಕಿರುವ ಒಂದು ಶಕ್ತಿ.
ಮೂರು ಜೊತೆ ಹೀರೋಯಿನ್ಸ್ ಇದ್ದಾರೆ ನಿಮ್ಮೊಟ್ಟಿಗೆ, ಜೊತೆಗೆ chikkanna ಅವ್ರ ಪೇರು. ನಿಮ್ಮಿಬ್ಬರ ಪೇರ್ ಇತ್ತ ಅಂದರೆ ಖಂಡಿತವಾಗ್ಲೂ ಅದು ಬ್ಲಾಕ್ ಬಸ್ಟರ್ ಅಂತ ಎಲ್ಲ ಪ್ರೇಕ್ಷಕರು ಮೈಂಡ್ ಸೆಟ್ ಈಗಾಗಲೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಿಮ್ಮ ಪೇರ್ ಬಗ್ಗೆ ಮಾತಾಡೋದಾದ್ರೆ?
chikkanna ಅವ್ರ ಜೊತೆಯಲ್ಲಿ ನಾನು ಮೊದಲನೇ ಸಿನಿಮಾ ಬುಲ್ಬುಲ್, ಬುಲ್ಬುಲಿಂದ ಶುರುವಾದಂಥ ಆನ್ ಸ್ಕ್ರೀನ್ ಪೇರ್ ಒಂದಾದರೆ ಪರ್ಸ್ನಲ್ಲಿನೂ ಕೂಡ ನನಗೆ ಭಾಳ ಒಳ್ಳೆ, ನಾನು ಆಗಲೇ ನಾನು ಇದನ್ನು ಹೇಳಿದಾಗೆ ಅಷ್ಟು ಚಂದ ವ್ಯಕ್ತಿತ್ವ chikkanna. ನನ್ನ ಅವರ ನಾನು ಹೀರೋ ಆದ ನಂತರದ ಸಿನಿಮಾಗಳಲ್ಲಿ ಮೊದಲನೇ ಮೊದ ಮೊದಲನೇ ಸಿನಿಮಾಗಳಿಂದನೂ ಕೂಡ ನನ್ನ ಜೊತೆಯಲ್ಲಿರುವಂಥದ್ದು. ಅದಕ್ಕೆ ನಮ್ಮಿಬ್ಬರ ಜೋಡಿಯನ್ನು ದೃಢೀಕರಿಸಿ ಎಷ್ಟು ಇದು ನಾವು ನಮಗೆ ಇಷ್ಟವಾದಂಥ ಜೋಡಿ ಅಂತ ಸರ್ಟಿಫೈ ಮಾಡಿದಂಥದ್ದು ನೀವುಗಳು ಎಲ್ಲರೂ ಕೂಡ. ಅದು ಅಧ್ಯಕ್ಷದ ಮುಖಾಂತರ, ಅಧ್ಯಕ್ಷ ಸಿನಿಮಾ ಮುಖಾಂತರ, ಅಧ್ಯಕ್ಷ ಉಪಾಧ್ಯಕ್ಷ ಅಂತ ನೋಡಿ ಇವತ್ತು ಉಪಾಧ್ಯಕ್ಷ ಉಪಾಧ್ಯಕ್ಷ ಸಿನಿಮಾನು ಕೂಡ ಅದರ ಎಕ್ಸ್ಟೆಂಡೆಡ್ ಇದು, ಆ ಸಿನಿಮಾನೂ ಕೂಡ ಜನ ಎಷ್ಟು ಪ್ರೀತಿಯಿಂದ ಸ್ವೀಕರಿಸಿ ಇವತ್ತು chikkanna ಒಂದು ಮೇನ್ ಸ್ಟ್ರೀಮ್ ಹೀರೋ ಆಗಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಿಂತಿದ್ದಾರೆ ಅಂತ ಅನ್ನೋದಾದರೆ ಇದು ನಾವಿಬ್ಬರೂ ಕೂಡ ಕಾಮಿಡಿ ಅಂತ ಅನ್ನುವಂಥ ಒಂದು ಜಾನರ್ಗೆ ಸೇರಿದಂಥವ್ರು. ನಗಿಸ್ತಾ ಬಂದಿದ್ದೀವಿ ಇಷ್ಟು ವರ್ಷಗಳು.
ಅದು ಮಿಸ್ ಆಗಬಾರ್ದು ಅನ್ನುವಂಥದ್ದು ಬರುತ್ತೆ ನಮಗೆ. ಇದು ಹಾರರ್ ಫಿಲ್ಮು. ಶರಣು ಇಲ್ಲಿ ತನಕ ಎಲ್ಲರೂ ನಗಿಸ್ಕೊಂಡು ಬರ್ತಿದ್ದವರು. ನಗು ಅಂತ ಬಂದಾಗ ಅದು ಇಲ್ಲದೆ ಹೋಗ್ಬಿಟ್ರೆ ಶರಣ್ ನಗಿಸ್ತಾನೆ ಅಂತ ಬಂದಿದ್ದು ಎಲ್ಲಿ ಮಿಸ್ ಆಗಿಬಿಡುತ್ತಾ ಅಂತ ಅನ್ನೋದಿರುತ್ತೆ. ಇಲ್ಲಿ ನೋಡಿ, ನಮ್ಗೆ ಆ್ಯಕ್ಚುಲಿ ಎಂಥ ಚಾಲೆಂಜಿಂಗ್ ಅಂತಂದರೆ, ಹಾರರ್ಗೆ ಆದಂಥ ಒಂದು ವರ್ಲ್ಡ್ ಇದೆ, ಕಾಮಿಡಿ ಅನ್ನೋದು ಬೇರೆ. ನಾನು ಇದಕ್ಕೂ ಜಸ್ಟಿಫೈ ಮಾಡಬೇಕು, ಆ ವರ್ಲ್ಡ್ಗೂ, ನವನೀತ್ ಅವರ ಪ್ರಪಂಚಕ್ಕೂ ನಾನು ಜಸ್ಟಿಫೈ ಮಾಡಬೇಕು. ಇವತ್ತು ನೀವು ಹೇಳಿದ್ರಿ ಕಾಮಿಡಿ ಇದ್ದೇ ಇರುತ್ತೆ ಅಂತ, ಅದನ್ನೂ ಮಾಡಬೇಕು. ಇವೆರಡನ್ನೂ ಬ್ಲೆಂಡ್ ಮಾಡೋದಿದೆ ಗೊತ್ತಾ? ಆ ಬ್ಲೆಂಡ್ ಮಾಡೋ ಕೆಲಸ ಮಾತ್ರ ತುಂಬಾ ಚಾಲೆಂಜಿಂಗ್ ಆಗಿತ್ತು ಟೀಮಿಗೆ. ಅದನ್ನು ನವನೀತ್ ಅವರು ಮತ್ತು ಅವರ ರೈಟಿಂಗ್ ಟೀಮು ಭಾಳ ಸಮರ್ಪಕವಾಗಿ ಅದನ್ನು ನಿಭಾಯಿಸಿದ್ದಾರೆ ಅಂತಂದರೆ ತಪ್ಪಾಗತ್ತೆ.
ಇಪ್ಪತ್ತೆಂಟು ವರ್ಷ ಸರ್ ಆ ಒಂದು ನಿಮ್ಮ ಸಿನಿ ಜರ್ನಿ ಇರಬಹುದು. ಇಂದುವರೆಗೂ ನಿಮಗೇನಾದರೂ ಈ ನೆನಪು ಕಾಡುತ್ತೆ, ಜೊತೆಗೆ ಈ ನೆನಪು ನಾನು ಮರೆಯೋಕ್ಕಾಗೋದಿಲ್ಲ ಇಂಡಸ್ಟ್ರಿನಲ್ಲಿ ಅನ್ನೋದಾದ್ರೆ ಯಾವ್ದ್ಯಾವ್ದು?
ಅಯ್ಯೋ, ಎಲ್ಲಿಂದ ಹೇಳಪ್ಪ. ಸಿದ್ಧಲಿಂಗಣ್ಣವರ ಕಾಲು ನಮ್ಮ ಮನೆಗೆ, ನನ್ನ ನನಗೋಸ್ಕರ ಒಂದು ಕಾಲ್ ಬರುತ್ತೆ. ಒಬ್ಬ ನಿರ್ದೇಶಕರು, ಯೂಶ್ವಲಿ ನಮ್ಮ ನಮ್ಮ ಸಿಸ್ಟರ್ ಶ್ರುತಿ ಅವ್ರಿಗೇ, ಅಂದರೆ ಅವರು ಅವರ ಹೀರೋಯಿನ್ ಆಗಿ ತುಂಬ ಬ್ಯುಸಿ ಇದ್ದಂಥ ಕಾಲ. ಸಿದ್ಧಲಿಂಗಣ್ಣ ಒಬ್ಬ ಲೆಜೆಂಡ್ರಿ ಡೈರೆಕ್ಟ್ರು, ಒಂದು ಕಾಲು ಯೂಶ್ವಲಿ ಬಂದರೆ ಅವ್ರಿಗಾಗಿರುತ್ತೆ ಅದು, ಅದು ಅವ್ರಿಗಲ್ಲದೆ ನನಗಾಗಿತ್ತು ಆ ಕಾಲು. ಸೊ ಅದೊಂದು ಮಾತ್ರ ಮರೆಯೋಕ್ಕಾಗಲ್ಲ. ಆ ಥರದ್ದು ಇನ್ನೂ ಇಷ್ಟಿದೆ. ಆ ಕಾಲ್ ನಂದಾ ಅನ್ನೋ ಅಂಥದ್ದು. ನನಗೆ ಫೋನ್ ಎತ್ಕೊಂಡೆ, ಅವರ ಮನೆಯಿಂದ ಬಂದಿತ್ತು. ರಾಜಶೇಖರ್ ಅಂತ ಅವರು ಇವರು ಅವ್ರು ಮಾತಾಡಿದ್ರು. ಇದು ಶ್ರುತಿಯವ್ರ ಮನೆನಾ ಅಂತಂತಂದರು. ಹಾಂ ಹೌದು ಸರ್ ಅಂತ ನಾನು ಎತ್ಕೊಂಡಿದ್ದೆ, ಅವಾಗೆಲ್ಲ ಲ್ಯಾಂಡ್ಲೈನ್. ಹೌದು ಸರ್ ಅಂತಂದೆ. ಸರ್ ನಾನು ಅವರ ಅವ್ರ ಬ್ರದರು, ಅಮ್ಮ ಇದ್ದಾರೆ, ಅಮ್ಮಂಗೆ ಅಂದರೆ ಶ್ರುತಿಯವ್ರಿಗಿರುತ್ತೆ ಕಾಲು ಅಂತ. ಇಲ್ಲ ಇಲ್ಲ ನೀವೇ ಬೇಕಾಗಿತ್ತು ಅಂದರು.
ಓಕೆ, ಹ್ಞೂ, ಮರೆಯೋಕ್ಕಾಗೋದಿಲ್ಲ ನಿಮಗೆ.
that moment ಮರೆಯೋಕ್ಕಾಗ. ಆ ಥರ ತುಂಬ ಇದೆ.
ಓಕೆ, ಯಾವುದೋ ಒಂದು ಹೇಳ್ಕೊಟ್ರೆ ನೆನಪಾಗಿದೆ.
ನೀವು ಅಷ್ಟೇ ಹೇಳಿದೆ ಅಷ್ಟೇ. ನೀವು ಬೆಳಗಿಂದ ಸಾಯಂಕಾಲ ತನಕ ಕೂತ್ಕೊಂಡು ಒಂದೊಂದೇ ಹೇಳಿ ಅಂದರೂ ನಾನು ಹೇಳ್ತಾ ಇರ್ತೀನಿ.
ಹೌದು, ಖಂಡಿತ. ಒಂದೊಂದು ಸಿನಿಮಾದಲ್ಲಿ ನಿಮ್ಗೆ ಹತ್ತು ಹತ್ತು ಕತೆಗಳು ಬರ್ತವೆ ಸರ್.
ಸಿನಿಮಾ ಇರುತ್ತೆ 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 ಇರುತ್ತೆ.
ನೈನ್ಟೀನ್ ನೈಂಟಿ ಸಿಕ್ಸಿಂದ ಸರ್ ನಿಮ್ಮ ಸಿನಿಮಾಗಳು ಬರ್ತಿದ್ವಿ, ಅವಾಗಿಂದನೂ ಇದೇ ಬಾಡಿ, ಸೇಮ್ ಫಿಟ್ನೆಸ್. ಅಲ್ಲ ಸರ್, ಫ್ಯಾನ್ಸ್ ಆಗಾಗ ನಾವೇನಾದರೂ ಲೈಕ್ ಏನಾದರೂ ವಾಕ್ಸ್ ಪಾಪ ಇರಬಹುದು ಅಥವಾ ಆಡಿಯನ್ಸ್ ರಿಯಾಕ್ಷನ್ ಅಂತ ತೊಗೊಳಕ್ ಹೋದಾಗ ನಿಮ್ಮ ಫಿಟ್ನೆಸ್ ಬಗ್ಗೆ ಮಾತಾಡ್ತಾರೆ, ಹಿಂದೆ ಹೇಗಿದ್ದಾರೆ ಹೀಗೂ ಹಾಗೆ ಇದ್ದಾರೆ, ಅಥವಾ ನಮ್ಮ ಆಪ್ತ ಬಳಗದಲ್ಲಿ ಯಾರಾದರೂ ಇದ್ರೆ ಅವರು ಸಹ ಕೇಳ್ತಾ ಇರುವಂಥದ್ದು.
ಗೊತ್ತಾಯ್ತು, ಗೊತ್ತಾಯ್ತು.
ಏನು ಸೀಕ್ರೆಟ್?
ಏನು ಸೀಕ್ರೆಟ್ ಇಲ್ಲ ರೀ. ನೀವು ನಾವು ಆವಾಗಲೇ ಹೇಳ್ತಾ ಇದ್ದೀರಿ, ನಮ್ಮ ಹೆಂಗೆ ನಮ್ಮ ನನ್ನ ಇತ್ತೀಚಿನ ದಿವಸದ ಪೋಸ್ಟ್ಗಳಲ್ಲಿ ನಾನು ಹೆಂಗೆ ಮತ್ತು ನಾನು ನಾನು ಇರೋ ಜಾಗಗಳಿಗೆ ಅದಕ್ಕೆ ಇದಕ್ಕೆ ಜಾಸ್ತಿ ಅರ್ಧಕ್ಕರ್ಧ ಊಟದ್ದಿರುತ್ತೆ ನೋಡಿ. ನೀವು ನನ್ನ ಪೋಸ್ಟ್ಗಳೆಲ್ಲ ನೋಡಿ, ತುಂಬ ಊಟದ್ದು ಜಾಸ್ತಿ ಇರುತ್ತೆ. ಅದು ಎಲ್ಲ ಊಟಗಳನ್ನು ನೋಡಿ ನೀವು. ಜಾಸ್ತಿ ನಮ್ಮ ಊಟಗಳು ಅಂತಂದರೆ ನಮ್ಮ ಪೂರ್ವಜರು ಕಂಡು ಹಿಡಿದ ರೆಸಿಪೀಸು ಅದು ಅದೇ ಇರುತ್ತೆ ಜಾಸ್ತಿ ನಿಮಗೆ. ಅಂದರೆ ನಾನು ಅದನ್ನು ಅಳವಡಿಸ್ಕೊಂಡೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗಿಷ್ಟ ಅದು. ಮುದ್ದೆ ಆಗಿರ್ಬೋದು, ಜೋಳದ ರೊಟ್ಟಿ ಊಟ ಆಗಿರ್ಬೋದು. ಸೊ ಈ ಥರ ನಮ್ಮ ಸೊಗಡಿನ ಊಟ, ನಮ್ಮ ನಮ್ಮ ನೆಲದ ಊಟ ಇದೆ ಗೊತ್ತಾ, ಅದಕ್ಕೆ ಜಾಸ್ತಿ ನನಗಿಷ್ಟ ಅದು. ಸೊ ಅದು ಒಂದಲ್ಲ ಒಂದು ಥರದಲ್ಲಿ ನನಗದು ಹೆಲ್ಪ್ ಆಗಿದೆ. ಈ ಪಿಜ್ಜಾ ಬರ್ಗರ್ಸು ನಾನಲ್ಲ, ನಾನು ಯಾವಾಗಲೂ ಒಂದಿಷ್ಟು ಟೇಸ್ಟಿಗೆ ತಿನ್ಬೋದೇ ಹೊರತು ನಾನು ಅದರವನಲ್ಲ, ನಾನು ಜಾಸ್ತಿ ಇದರವನು. ಸೊ ಅದು ಒಂದು ಕಾರಣ ಇರ್ಬೋದೇನೋ.
ನಿಮ್ಮನ್ನ ಒಂದು ರೀತಿಯಾಗಿ ಎಕ್ಸ್ಪೆರಿಮೆಂಟ್ ಪಾತ್ರಗಳಲ್ಲೆಲ್ಲ ನಾವು ನೋಡಿದ್ದೀವಿ ಸರ್. ನೀವು ಏನಾದರೂ ಬೇರೆ ಎಕ್ಸ್ಪೆರಿಮೆಂಟ್ ಮಾಡಬೇಕು ಇಂಡಸ್ಟ್ರಿನಲ್ಲಿ ಅನ್ನೋದಾದರೆ ಯಾವ ಥರ ಮಾಡಬಹುದು ಮುಂದಿನ ದಿನಗಳಲ್ಲಿ?
ಮುಂದಿನ ದಿವಸಗಳೆಲ್ಲ ಭಾಳಷ್ಟು ಇದೆ ರೀ. ನೋಡಿ, ಇದು ಒಂದು ಎಕ್ಸ್ಪೆರಿಮೆಂಟೇ. ನಾನು ನನ್ನ ಹಿಂದಿನ ಸಿನಿಮಾಗಳಿಗೆ ನೀವು ನೋಡಿದ್ರೆ this is also an experiment, because ನಾನು ನನ್ನ ನನ್ನ ಕ್ಷೇತ್ರ ಏನಿತ್ತು ಅದನ್ನು ಒಂಚೂರು ಬ್ರೇಕ್ ಮಾಡಿ ಹೊರಗಡೆ ಬಂದಿದ್ದೀನಿ. ಈಗ ನೀವು ಟೀಸರಲ್ಲಿ ನೋಡಿರ್ತೀರಿ. ಸೊ ಶರಣ್ ಒಬ್ಬ ಆ್ಯಕ್ಟರಾಗಿ ಈ ಥರ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಖುಷಿನೂ ಇದೆ, ಬಟ್ ಇವತ್ತೊಂಚೂರು ಅನಿವಾರ್ಯನೂ ಇದೆ. ಒಂದು ಒಂದಿಷ್ಟು ಆಡಿಯನ್ಸ್ಗಳನ್ನು ಕೂಡ ಒಂದು ದೊಡ್ಡ ಥರದ ಸಿನಿಮಾ, ಹಿಟ್ಟಾದ ಸಿನಿಮಾಗಳನ್ನ ನೀವು ನೋಡಿರ್ತೀರಿ. ಅದು ಒಂದೇ ಜಾನರಲ್ಲಿ ಇಲ್ಲ, ಎಲ್ಲ ಜಾನರ್ನಲ್ಲೂ ಇದೆ. ಒಬ್ಬ ನಟನಾಗಿ ನನಗೂ ಎಲ್ಲ ನಟರಿಗೂ ಅದಿರುತ್ತೆ ರೀ, ಎಲ್ಲ ಥರದ ಪಾತ್ರಗಳನ್ನು ಮಾಡಬೇಕು ಅಂತ ಅನ್ನುವಂಥದ್ದು. ಅದು ಬರೀ ಅದು ಆಡಿಯನ್ಸನ್ನು ತಗೊಂಡಾಗ ಮಾತ್ರ ನಮ್ಮ ಪ್ರಯತ್ನ ಸಾರ್ಥಕತೆ ಆಗುತ್ತೆ. ಅಲ್ಲ ಅಲ್ಲಿ ಅದು ರಿಜೆಕ್ಟ್ ಆಗೋಯ್ತು ಅಂತಂದಾಗ ಆ ಥರದ್ದು ಒಂದು ದೊಡ್ಡ ಜರ್ನಿನೇ ಕಟ್ಟಾಗ್ಬಿಡುತ್ತೆ. ಸೊ ಅದಕ್ಕೆ ನಮ್ಮ ಎಲ್ಲ ನನ್ನ ಕನ್ನಡ ಪ್ರೇಕ್ಷಕರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ, ಗುರು ಶಿಷ್ಯರು ಅನ್ನುವ ಒಂದು ಸಿನಿಮಾನ ನಾನು ಏನೋ ಬೇರೆ ಮಾಡಿದ್ದೆ. ನಾನು ಹಳೆ ಶರಣ್ ಅಲ್ಲ, ಶರಣ್ ಇಸಮ್ ಅಂತೇನು ದೊಡ್ಡ ಮಾತದು ಆ್ಯಕ್ಚುಲಿ, ಇಸಮ್ ಅಲ್ಲ, ಸ್ಟೈಲು. ಆ ಸ್ಟೈಲನ್ನ ಬ್ರೇಕ್ ಮಾಡಿ ಒಂದು ಸಿನಿಮಾ ಬರುತ್ತೆ ಗುರು ಶಿಷ್ಯರು. ಆ ಸಿನಿಮಾ ಎಲ್ಲ ಕನ್ನಡದ ಪ್ರೇಕ್ಷಕರು ಭಾಳ ಪ್ರೀತಿಯಿಂದ ಅದನ್ನು ಅಕ್ಸೆಪ್ಟ್ ಮಾಡಿ ಇವತ್ತು ಶರಣ್ನ ಬೇರೆ ಬೇರೆ ಥರದ ಪಾತ್ರಗಳನ್ನು ಮಾಡ್ಬೋದು ಅಂತ ಅನ್ನೋದಕ್ಕೆ ಭದ್ರ ಬುನಾದಿಯಾಗಿ ನಿಂತಂಥದ್ದು ಗುರು ಶಿಷ್ಯರು. ಈ ಸಿನಿಮಾನೂ ಕೂಡ ಒಂದೇನೋ ಬೇರೆ ಪ್ರಯತ್ನ ಮಾಡಿದ್ದೀನಿ. ಈ ಸಿನಿಮಾ ಅದರ ಮುಖಾಂತರ ಮತ್ತೊಂದಿಷ್ಟು ಶರಣ್ಗೆ ಈ ಸಿನಿಮಾ ಈ ಸಿನಿಮಾನ ಜನ ಹಿಂಗೆ ತೊಗೊಂಡ್ಬಿಟ್ರೆ ಒಂದಿಷ್ಟು ಪಾತ್ರಗಳು ನನ್ನ ತಲೆಯಲ್ಲಿದೆ. ಇವಾಗ ಹೇಳಿದ್ರೆ ಅದು ತಪ್ಪಾಗುತ್ತೆ. <laughs> ಖಂಡಿತ ಮುಂಬರುವ ದಿವಸಗಳಲ್ಲಿ ನೀವು ಓ ಶರಣ್ ಹಿಂಗೂ ಮಾಡ್ಬೋದಾ ಅಂತ ಅನ್ನೋ ಅಂಥದ್ದು ಪಾತ್ರಗಳನ್ನು ನನ್ನ ನನ್ನ ತಲೆಯಲ್ಲಿದೆ. ಅದಕ್ಕೆ ಪ್ಲ್ಯಾಟ್ಫಾರ್ಮ್ ಈ ಸಿನಿಮಾ ಆಗಲಿ ಅಂತ ಅನ್ನುವಂಥದ್ದು ನನ್ನ ಆಸೆ.
ಸರ್, ಕೊನೆಯ ಪ್ರಶ್ನೆ, ಸೆಲೆಬ್ರಿಟಿಯಾಗಿ ಒಬ್ಬ ನಟನಾಗಿ ಹೊರತುಪಡಿಸಿ ನೀವು ಬೇರೆ ಯಾವ ನಟನ ಸಿನಿಮಾಗಳನ್ನು ಹೆಚ್ಚಾಗಿ ಪ್ರೀತಿಸ್ತೀರಾ, ನೋಡ್ತೀರಾ?
ನನಗೆ ಬಹಳಷ್ಟು ಇದು ತುಂಬ ದೊಡ್ಡ ಲಿಸ್ಟ್ ಇದೆ, ತುಂಬ ದೊಡ್ಡ ಲಿಸ್ಟ್ ಇದೆ. ಯಾಕಂದರೆ ನಾನು ಸಿನಿಮಾ ಪ್ರೇಮಿ. ನಾನು
ಓಕೆ.
ಸಿನಿಮಾನ ನೋಡೋದಲ್ಲ ನಾವು ಮಾಡಿದ್ದು ಚಿಕ್ಕ ವಯಸ್ಸಲ್ಲಿ, ಸಿನಿಮಾನ ಸಂಭ್ರಮಿಸಿದ್ದು, ಸೆಲೆಬ್ರೇಷನ್ ಅದು.
ಓಕೆ.
ನಮ್ಗೆ ಸಿನಿಮಾ ನೋಡೋದು ಅಂತಂದರೆ ನಮ್ಮ ಅಪ್ಪ ನಾನು ಸಿನಿಮಾ ಕರ್ಕೊಂಡು ಹೋಗ್ತಾರೆ ಅಂತಂದರೆ ಅದ್ರ ಹಿಂದೆ ಒಂದು ವಾರ ನಿದ್ದೆ ಬರ್ತಿರ್ಲಿಲ್ಲ ರೀ. ಹ್ಞೂ ಎಷ್ಟು ಅಂದರೆ ಸಿನಿಮಾಗೆ ಹೋಗ್ತೀವಿ ಮುಂದಿನ ಮುಂದಿನ ಶುಕ್ರವಾರ ಅಂತ ಏನಾರು ನಮ್ಮಪ್ಪ ಹಂಗೆ ಹೇಳ್ಬಿಟ್ರೆ ಮುಂದಿನ ಶುಕ್ರವಾರ ಸಿನಿಮಾಗೆ ಹೋಗೋಣ ಅಂದರೆ ಫೈವ್ ಡೇಸ್ ಲಿಟ್ರಲಿ ನಿದ್ದೆ ಬರ್ತಿರ್ಲಿಲ್ಲ ನಮಗೆ. ಅಂದರೆ ಯಾವಾಗ ಆ ಡೇ ಬರುತ್ತೆ, ಯಾವಾಗ ಆ ಡೇ ಬರುತ್ತೆ, ಹಿಂಗೆ ಸೆಲೆಬ್ರೇಟ್ ಮಾಡಿದವರು ನಾವು. ಸೊ ಹಾಗಾಗಿ ಸಿನಿಮಾ ಒಬ್ಬ ನಟನಾಗಿ ಮಾತ್ರವಲ್ಲದೆ ಒಬ್ಬ ಪ್ರೇಕ್ಷಕನಾಗಿ, ಒಬ್ಬ ಆಡಿಯನ್ ಆಗಿ, ಆ್ಯಸ್ ಅನ್ ಆಡಿಯನ್ ಆಗಿಯೂ ಕೂಡ ನನಗೆ ತುಂಬ ಇಷ್ಟವಾದ ಏನದು ಕ್ಷೇತ್ರ ವರ್ಲ್ಡ್ ವರ್ಲ್ಡ್ ಇದು. ನನ್ನ ಚಿಕ್ಕ ವಯಸ್ಸಿನಿಂದ ನನ್ನ evergreen ever favourite doctor Rajkumar ಅವರು. <laughs> ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಸಿನಿಮಾಗಳನ್ನು ನೋಡಿಕೊಂಡು ಒಂಥರ ನಮಗೆ ಅವರು ಆರಾಧ್ಯ ದೈವ ನಮಗೆ.
ನಿಮ್ಮ ಮಕ್ಕಳಿಗೆ ನೀವು ಫೇವ್ರೆಟ್ ಹೀರೋನ?
ಅಯ್ಯೋ ಹಂಗೇನಿಲ್ಲ ರೀ. ಬಹಳಷ್ಟು ಈ ಥರದೊಂದು ದೊಡ್ಡ ಸಂಖ್ಯೆ ಇದೆ. ನೀವು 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 ಹೇಳ್ತಾ ಹೋದರೆ ಕಲಾವಿದರುಗಳು ಒಬ್ಬರೊಬ್ಬರು ನಾನು ಹೇಳಲಿಕ್ಕಾಗಲ್ಲ. ವಿಷ್ಣು ಸರ್ ಅವರು, ಅಮ್ ಅಂಬರೀಷ್ ಅಣ್ಣವರಾಗಿರ್ಬೋದು, ಶಂಕರ್ನಾಗ್ ಸರ್ ಅವರು, ಅನಂತ್ ನಾಗ್ ಸರ್ ಅವರು, ಒಬ್ಬೊಬ್ಬರಿಂದ ಒಂದಿಷ್ಟು ಕಲ್ತಿದ್ದೀವಿ. ನನ್ನ ಇದೇನು ಅಂತಂತಂದರೆ ಒಂದಿಷ್ಟು ಅದರಲ್ಲಿ ಕೆಲವರೊಟ್ಟಿಗೆ ಪಾತ್ರ ಮಾಡುವಂಥ ಅವಕಾಶ ಸಿಕ್ಕಿದ್ದು. ವಿಷ್ಣು ಸರ್ ಅವರ ಜೊತೆಯಲ್ಲಿ ಪಾತ್ರ ಮಾಡಿದ್ದೀನಿ, ಅಂಬರೀಷ್ ಅಣ್ಣವನವರ ಜೊತೆಯಲ್ಲಿ ಮಾಡಿದ್ದೀನಿ, ಅನಂತ್ ಸರ್ ಅವರ ಜೊತೆಯಲ್ಲಿ ಮಾಡಿದ್ದೀನಿ. ಸೊ ಅವರು ನನ್ನ ಫೇವ್ರೇಟ್ ಆ್ಯಕ್ಟರ್ಸು ನೋಡ್ ತೆರೆ ಮೇಲೆ ನೋಡ್ತಾ ಇದ್ವಿ, ಅವ್ರ ಜೊತೆಲಿ ಆ್ಯಕ್ಟ್ ಮಾಡುವಂಥದ್ದು ಇದೆ ಗೊತ್ತಾ. ಇದು ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದಕ್ಕೂ ಸಾರ್ಥಕ.
Thank you sir. Choo Mantar ನಿಮ್ಮ ಸಿನಿಮಾ ಜನವರಿ ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡ್ಲಿ, ಎಂಜಾಯ್ ಮಾಡಲಿ. ಜೊತೆಗೆ ನಿಮ್ಮ ಎಂಟರ್ಟೈನ್ಮೆಂಟ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
Thank you, thank you, thank you.
As usual five G ಅಂತ ಹೇಳಿದ್ರೆ ಟೆನ್ ಜಿ ಇದ್ದೇ ಇರುತ್ತೆ. ಸೊ ನಿಮ್ಮ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ? ನಿಮಗೆ ಬಿಟ್ಟಿದ್ದೀಗ.
<laughs> ನಾನು ಸ್ಟೇಜ್ ಮೇಲೂ ಹೇಳಿದೆ ಆಗಲೇ, ಬಹಳ ವರ್ಷಗಳಾಗಿತ್ತು. ಸಂಕ್ರಾಂತಿ ದಿವಸ ಒಂದು ಕನ್ನಡ ಸಿನಿಮಾ ರಿಲೀಸ್ ಆಗಿ, ಸಂಕ್ರಾಂತಿಯ ದಿವಸ ಒಂದಿಷ್ಟು ಬೇರೆ ಬೇರೆ ಸಿನಿಮಾಗಳ ಜೊತೆಯಲ್ಲಿ ಒಂದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಒಂದು ಚೊಕ್ಕವಾದ ಪ್ರಯತ್ನ, ಪ್ರೀತಿಯ ಪ್ರಯತ್ನ ಮತ್ತು ನಿಷ್ಠೆಯ ಪ್ರಯತ್ನ. ನೀವು ಅಷ್ಟು ಜನ ಅಲ್ಲಿ ಸ್ಟೇಜ್ ಮೇಲೆ ಮಾತಾಡಿದಾಗ ನೀವು ಗಮನಿಸಿರ್ತೀರಿ, ಅವರಷ್ಟು ಜನರಲ್ಲಿ ಇದ್ದಂಥ ಈ ಸಿನಿಮಾ ಮೇಲಿನ ಪ್ರೀತಿ ಮತ್ತು ಒಂದು ನಿಷ್ಠೆ. ನಾನು ನಂಬಿರೋ ಅಂಥದ್ದು ಇಷ್ಟು ವರ್ಷಗಳ ನನ್ನ ಇದರಲ್ಲಿ ನಿಷ್ಠೆಯ ಪ್ರಯತ್ನ ಯಾವತ್ತೂ ಜನ ಕೈ ಬಿಡಲ್ಲ ಅಂತನ್ನುವಂಥದ್ದು. ಇವತ್ತು ಈ ತಂಡ ಏನು ನಿಷ್ಠೆಯಿಂದ ಕೆಲಸ ಮಾಡಿದೆ, ಇದಕ್ಕೆ ದೊಡ್ಡ ಆಶೀರ್ವಾದ ನಮ್ಮ ಜ ನಮ್ಮ ಜನರ, ಅಂದರೆ ನಮ್ಮ ಕನ್ನಡ ಕನ್ನಡಾಭಿಮಾನಿಗಳ, ಕನ್ನಡ ಪ್ರೇಕ್ಷಕರ ಆಶೀರ್ವಾದ ಇದಕ್ಕಿರುತ್ತೆ ಅಂತನ್ನುವಂಥದ್ದು. ಇದು ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇರುವಂಥ ಸಿನಿಮಾ ನಿಮ್ಮ ನಿರೀಕ್ಷೆಯನ್ನು ಮುಟ್ಟುವಲ್ಲಿ ಈ ಸಿನಿಮಾದ ಪ್ರಯತ್ನ ಸಕ್ಸಸ್ಫುಲ್ ಆಗುತ್ತೆ ಅಂತ ಅನ್ನುವಂಥದ್ದು ನನ್ನ ನಂಬಿಕೆ.
ಥಿಯೇಟರ್ ವಿಸಿಟ್ ಮಾಡ್ತೀರಲ್ಲ ಸರ್?
ಖಂಡಿತ <laughs> ನಿಮ್ಮ ಜೊತೆಯಲ್ಲೇ ಸಿನಿಮಾ ನೋಡೋದು ನಾನು.
ನೀವು ಬಂದ್ರೆ ಜನ ಬರೋದು ಅದಕ್ಕೆ.
<laughs>
ಇದಿಷ್ಟು ನಟ ಶರಣ್ ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ಜಯಪ್ರಭು ಜೊತೆ ಕೀರ್ತಿ ಪಾಟೀಲ್, samaya news, ಬೆಂಗಳೂರು.